ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಚೆನ್ನಾಗಿ ಮಳೆ ಸುರಿತಾ ಇದೆ, ಹೊರಗಡೆ ಮಳೆ ಸೌಂಡ್ ಕೂಡ ಕೇಳ್ತಾ ಇರ್ಬೋದು. ತುಂಬಾನೇ ಮಳೆ ಸುರಿತಾ ಇರೋದ್ರಿಂದ ಇವಾಗ ತರಕಾರಿ ಎಲ್ಲ ಹಾಕೋಣ ಅಂತೇಳಿ ಒಂದಿಷ್ಟು ಸೀಡ್ಸ್ ತಂದಿಡ್ಸ್ಕೊಂಡಿದೀನಿ. ನಾನು ಯಾವ ರೀತಿ ಹಾಕ್ತೀನಿ ಅನ್ನೋದನ್ನ ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಈ ರೀತಿಯಾಗಿ ನೀವು ತರಕಾರಿಯನ್ನ ಬೆಳೆಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಯಾವ್ದು ಟೊಳ್ಳಿದೆ ನೋಡಿ, ಅದು ಸಸಿ ಅಂತೂ ಆಗಲ್ಲ. ಚೆನ್ನಾಗಿರುವಂತ ಗಿಡ ಬಂದು ತುಂಬಾ ಹೆಲ್ದಿ ಆದಂತ ಗಿಡವನ್ನ ನಾವು ಬೆಳೆಸ್ಕೋಬಹುದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂತ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಸಿಗತ್ತೆ. ಇವಾಗ ನಾನೊಂದು ಬಟ್ಟೆ ತಕೊಂಡಿದ್ದೀನಿ. ಮೊದಲು ಈ ಬಟ್ಟೆಯನ್ನ ನಾನು ಈ ರೀತಿ ಮಡ್ಸ್ಕೊಳ್ತೀನಿ ಮೊದಲು, ಯಾಕೆಂದ್ರೆ ತುಂಬಾ ದಪ್ಪ ಇಲ್ಲ, ಅದಕ್ಕೋಸ್ಕರ. ಇವಾಗ ಇದನ್ನ ಇಲ್ಲಿ ಹಾಸ್ಕೊಳ್ತೀನಿ. ನಂತರ ಇಲ್ಲಿ ನಾನು ಬೆಂಡೆಕಾಯಿ ಬೀಜ ತಕೊಂಡಿದ್ದೀನಿ. ಬೆಂಡೆಕಾಯಿ, ಮೆಣಸು, ಹಾಗಲಕಾಯಿ, ಪಡವಲಕಾಯಿ, ಹಾಲು ಸೋರೆಕಾಯಿ, ಮೂಲಂಗಿ, ಬದನೆ, ಹಾಗೆ ಹೀರೆಕಾಯಿ, ಹರುವೆ ಸೊಪ್ಪು, ನಂತರ ಇಲ್ಲಿ ಇನ್ನೊಂದಿದೆ ಮೊಗೆಕಾಯಿ, ಮಂಗಳೂರು ಸೌತೆಕಾಯಿ. ಇದಿಷ್ಟು ಸೀಡ್ಸ್ ತಕೊಂಡಿದ್ದೀನಿ. ಇವಾಗ ಇದೆಲ್ಲ ಒಂದ್ ರೌಂಡ್ ಓಪನ್ ಮಾಡ್ಕೊಳ್ತೀನಿ. ಓಪನ್ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ್ಯಾವ್ದು ಹಾಕ್ತಾ ಇದ್ದೀನಿ ಅಂತ ಹೇಳಿ. ಮಳೆ ಬರುವಾಗ ನಾವು ಈ ರೀತಿ ತರಕಾರಿ ಎಲ್ಲ ಬೆಳೆದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಮಳೆಗೆ ತುಂಬಾ ಜಾಸ್ತಿ ಮಳೆನೂ ಇರಬಾರ್ದು, ಜಾಸ್ತಿ ಮಳೆ ಇದ್ರೆ ಕೊಳ್ತೋಗ್ಬಿಡುತ್ತೆ. ಹಾಗೆ ತುಂಬಾ ಕಡಿಮೆನೂ ಆಗ್ಬಾರ್ದು. ಇವಾಗ ನಾನು ಹಾಕ್ತಿರೋ ಜಾಗದಲ್ಲಿ ಸ್ವಲ್ಪ ಕಲ್ಲು ಕಲ್ಲೇ ಜಾಸ್ತಿ ಇರೋದು, ಒಳ್ಳೆ ಮಣ್ಣಿಲ್ಲ, ಅಷ್ಟೊಂದ್ ಚೆನ್ನಾಗಿಲ್ಲ ಮಣ್ಣು. ಹೇಗ್ ಬರುತ್ತೆ ಅಂತ ನೋಡ್ಬೇಕು. ಸ್ವಲ್ಪ ಕಲ್ಲೇ ಜಾಸ್ತಿ ಜಾಸ್ತಿ ಅಗಿಬೇಕಲ್ಲಿ, ಒಂಥರ ಗೊಜ್ಜು ಗೊಜ್ಜು ತರ. ಹಾಗಲ ಬೀಜ ನಾನು ಕೂಡ ಆಲ್ರೆಡಿ ಅಲ್ಲಿ ತೊಳೆದು ಒಣಸಿಟ್ಕೊಂಡಿದ್ದೆ. ಹಾಗಲ ಬೀಜ, ನಂತರ ಇದು ಕಲ್ಲಂಗಡಿ ಹಣ್ಣಿನ ಬೀಜ ಎಲ್ಲ ನಾನು ಒಂದಿಷ್ಟು ಬೇರೆ ಬೇರೆ ಬೀಜಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ತರ್ಸ್ಕೊಂಡಿರುವಂತದ್ದು ನಾನು ಊರಿಂದ, ಊರಲ್ಲಿ ಬೆಳೆಯೋರ ಹತ್ರ ತರ್ಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರತ್ತೆ ಅಂತೇಳಿ. ಹಾಗೆ ನಾನು ಸೌತೆಕಾಯಿ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಕುಂಬಳಕಾಯಿ ಬೀಜ ಇದೆಲ್ಲ ತೊಳೆದು ಒಣಸಿಟ್ಕೊಂಡಿದ್ದೀನಿ. ನಾನು ಒಂದಿಷ್ಟು ಬೀಜಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬ್ಯಾಡಿಗೆ ಮೆಣಸೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗತ್ತೆ ಅಂತ ಗೊತ್ತಿಲ್ಲ. ಅರಿಶಿನ ಎಲ್ಲ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅರಿಶಿನ ಕೂಡ ಹಾರ್ವೆಸ್ಟಿಂಗ್ ಬಂದಿತ್ತು, ಮತ್ತೆ ಮಳೆ ಸ್ಟಾರ್ಟ್ ಆಯ್ತಲ್ಲ, ಏನ್ ಮಾಡೋದು? ಅದನ್ನ ಕಿತ್ತಿದ್ರು ಕೂಡ ಅದ್ರ ಪೌಡರ್ ಮಾಡೋದೆಲ್ಲ ಕಷ್ಟ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಈಗ ಅದು ಚಿಗುರ್ ಬಿಡತ್ತೆ ಈಗ ಮಳೆ ಬಂದು.
ಹೆಚ್ಚಾಗಿ ಅರ್ಶಿನ ಮತ್ತೆ ಈ ಕಾಡರ್ಶಿನ, ನಂತರ ಎರೋರೂಟ್ ಇವೆಲ್ಲ ಕೂಡ ಇದೇ ಟೈಮಲ್ಲೇನೆ ಕೀಳುವಂಥದ್ದು. ಈಗ ನವೆಂಬರ್ ಡಿಸೆಂಬರ್ ಟೈಮಲ್ಲೇ ಕಿತ್ಬಿಟ್ಟು ಪೌಡರ್ ರೆಡಿ ಮಾಡ್ತಾರೆ. ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿ ಬರತ್ತೆ ಅಂತೇಳಿ ಗಡ್ಡೆಗಳೆಲ್ಲ ಹೆಚ್ಚಾಗಿ ಚಳಿಗಾಲದಲ್ಲೇ ಕೀಳುವಂಥದ್ದು. ಇವಾಗ ಎಲ್ಲ ಓಪನ್ ಮಾಡ್ಕೊಂಡಿದ್ದಾಯ್ತು. ಲಾಸ್ಟ್ ಇದೊಂದು ಬೆಂಡೆ ಬೀಜ. ಈಗ ಎಲ್ಲ ಈ ಬಟ್ಟೆ ಮೇಲೆ ಹಾಕೊಳ್ತೀನಿ. ಎಲ್ಲ ಬಟ್ಟೆ ಮೇಲೆ ಹಾಕೊಂಡ್ಬಿಟ್ಟು ಅದನ್ನ ಕಟ್ಬಿಟ್ಟು ನೀರ್ ಒಳಗಡೆ ಹಾಕಿ ನೆನ್ಸಿಟ್ಕೊಳ್ತೀನಿ ಒಂದಿನ. ಆಮೇಲೆ ಅದನ್ನ ಆಚೆ ಇಡ್ತೀನಿ. ಚೆನ್ನಾಗಿ ಮೊಳಕೆ ಬರುತ್ತೆ. ಒಳ್ಳೆ ಮೊಳಕೆ ಬಂದ್ಮೇಲೆ ಅದನ್ನ ಹಾಕಿದ್ರೆ ಮಣ್ಣಿಗೆ ತುಂಬಾ ಚೆನ್ನಾಗಿ ಬರುತ್ತೆ ಗಿಡ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಇನ್ನು ಸ್ವಲ್ಪ ಇಟ್ಕೊಳ್ತೀನಿ ಮತ್ತೆ ಬೇಕಂತೇಳಿ. ಒಂದೇ ಸರಿ ಎಲ್ಲ ಹಾಕಕ್ ಹೋಗಲ್ಲ. ಇದ್ರಲ್ಲಿ ಯಾವ್ಯಾವ ಬೀಜ ಚೆನ್ನಾಗಿದೆ ನೋಡಿ, ಅದಕ್ಕೆಲ್ಲ ಮೊಳಕೆ ಬರುತ್ತೆ. ಯಾವ್ಯಾವ ಬೀಜ ಚೆನ್ನಾಗಿಲ್ಲ, ಟೊಳ್ಳಿದೆ ನೋಡಿ, ಅದಕ್ಕೆ ಮೊಳಕೆ ಬರಲ್ಲ, ಹಾಳಾಗೋಗುತ್ತೆ ಅದು. ಅವಾಗ್ಲೇ ಗೊತ್ತಾಗತ್ತೆ ನಮ್ಗೆ ಚೆನ್ನಾಗಿರೋದು ಯಾವ್ದು, ಯಾವ್ದು ಚೆನ್ನಾಗಿಲ್ಲ ಅಂತೇಳಿ. ಮೂಲಂಗಿ, ಇದು ಹೀರೆ, ಪಡವಲ್ ಬೀಜ, ಪಡವಲ್ಕಾಯ್ದು. ಇದೆಲ್ಲ ಜಾಸ್ತಿ ಹಾಕಕ್ ಹೋಗಲ್ಲ, ಒಂದು ನಾಲ್ಕೈದು ಹಾಕ್ತೀನಿ ಅಷ್ಟೇ. ಇದು ಹಾಲ್ ಸೋರೆಕಾಯಿ. ಈಗ ತೋರಿಸ್ತೀನಿ ಏನೆಲ್ಲ ಇದೆ ಅಂತೇಳಿ. ಬೆಂಡೆ, ಹಾಗಲ ಮೊಗೆಕಾಯಿ ಬೀಜ ಅಂದ್ರೆ ಮಂಗಳೂರು ಸೌತೆಕಾಯಿ, ನಂತರ ಪಡವಲಕಾಯಿದಿದೆ, ಹಾಲ್ ಸೋರೆಕಾಯಿ, ಮೆಣಸು, ಇವಿಷ್ಟು ಇಟ್ಕೊಂಡಿದ್ದೀನಿ. ಪಡವಲಕಾಯಿ, ನಂತರ ಸೋರೆಕಾಯಿ, ನಂತರ ಇಲ್ಲಿ ಹರವೆ ಬೀಜ ಇದೆ, ಅದನ್ನ ಹಾಗೇನೆ ಹಾಕ್ತೀನಿ. ಹರವೆ ಬೀಜನ ಮಣ್ಣಿಗೆ, ಅದಕ್ಕೇನು ಮೊಳಕೆ ಬರ್ಸಕ್ ಹೋಗಲ್ಲ. ಚಿಕ್ಕ ಚಿಕ್ಕ ಸಸಿಗಳಲ್ಲಿ ಹುಟ್ಟುಕೊಳ್ಳುತ್ತೆ. ಒಂದು ಗರ ಮಾಡ್ಬಿಟ್ಟು ಹಾಕ್ಬಿಡ್ಬೇಕಷ್ಟೇ. ಈ ಬೀಜ ಎಲ್ಲ ಹಾಕೊಂಡಿದ್ದೀನಲ್ಲ, ಇವಾಗ ಇದನ್ನೆಲ್ಲ ಒಂದ್ ಕಡೆ ತಂದ್ಕೊಂಡ್ಬಿಟ್ಟು ಕಟ್ಟಬೇಕು ಇದನ್ನ. ಇದನ್ನ ಕಟ್ಬಿಟ್ಟು ನೀರಲ್ಲಿ ಮುಳುಗ್ಸಿಡ್ಬೇಕು ನಾವು.
ಇಲ್ಲಿ ಗಂಟು ಕಟ್ಟಿಬಿಡ್ತೀನಿ. ಯೂಸ್ ಅಂಡ್ ಥ್ರೋ ಡಬ್ಬದಲ್ಲಿ ನೀರು ಹಾಕೊಂಡು ಬಂದಿದ್ದೀನಿ. ಇದನ್ನ ಇದರಲ್ಲಿ ಮುಳುಸಿಡ್ತೀನಿ. ಕಟ್ಟಿದ್ದೀನಿ ನೋಡಿ, ಈ ರೀತಿ ಕಟ್ಟಿಟ್ಟಿದ್ದೀನಿ. ಇದನ್ನ ಮುಳುಸಿಡ್ತೀನಿ ಇವತ್ತು ಒಂದ್ ದಿವಸ, ಒಂದ್ ನೈಟ್ ಇದನ್ನ ನೀರಲ್ಲೇ ಮುಳುಗ್ಸಿಡೋಣ. ನಾಳೆ ಬೆಳಿಗ್ಗೆ ಇದನ್ನ ಎತ್ತಿಟ್ಬಿಟ್ರೆ ಸಂಜೆ ಒಳಗಡೆ ಮೊಳಕೆ ಬಂದ್ಬಿಡತ್ತೆ. ಅದು ನಾಡಿದ್ದು ಎಲ್ಲ ಮಣ್ಣಿಗೆ ಹಾಕ್ಬೋದು. ಇವಾಗ ಒಂದು ಡಬ್ಬ ತಕೊಂಡಿದ್ದೀನಿ. ಈ ಡಬ್ಬದಲ್ಲಿ ಈ ಉಳಿದಿರುವಂತ ಸೀಡ್ಸ್ ಎಲ್ಲ ಹಾಕಿಟ್ಕೊಳ್ತೀನಿ. ಯಾಕಂತಂದ್ರೆ ಅದು ಹಾಳಾಗ್ಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಒಣಗಿರುವಂತದ್ದು. ಇವಾಗ ಬೇರೆ ಮಳೆ ಬರ್ತಾ ಇದೆಯಲ್ಲ, ಹಾಳಾಗ್ಬಾರ್ದು ಅಂತೇಳಿ ಎಲ್ಲವನ್ನು ಡಬ್ಬದಲ್ಲಿ ಹಾಕಿ ಗಟ್ಟಿಯಾಗಿ ಮುಚ್ಚಳ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಅದಷ್ಟಾದ್ಮೇಲೆ ಮತ್ತೆ ಇದನ್ನ ನೋಡಿ ಆಮೇಲೆ ಬೇಕಿದ್ರೆ ಹಾಕೊಳ್ತೀನಿ. ಇದು ಇಲ್ಲೇ ಇಡ್ತೀನಿ, ನಾಳೆ ಇದನ್ನ ಎತ್ತಿಡ್ತೀನಿ. ಆಮೇಲೆ ಅದು ಮೊಳಕೆ ಬಂದ್ಮೇಲೆ ಮತ್ತೆ ಪುನಃ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ, ಎಷ್ಟು ಬೇಗ ಮೊಳಕೆ ಬಂತು ಅಂತೇಳಿ. ಈ ರೀತಿ ಮಾಡ್ಕೊಂಡ್ರೆ ನಾವು ಬೇಗ ಮೊಳಕೆ ಬರ್ಸ್ಕೋಬಹುದು. ಇಲ್ಲ ನೀರಲ್ಲಿ ನೆನ್ಸ್ಬಿಟ್ಟು ಆಮೇಲೆ ತೆಗಿಯೋದು, ಅಲ್ಲಿ ಬಟ್ಟೆಯಲ್ಲಿ ಕಟ್ಟೋದು ಅಥವಾ ಹರಡೋದು, ಅದೆಲ್ಲಕ್ಕಿಂತ ಈ ರೀತಿ ಮೊದಲೇ ಬಟ್ಟೆಯಲ್ಲಿ ಕಟ್ಬಿಟ್ಟು ನೆನ್ಸ್ಬಿಟ್ರೆ ಆಮೇಲೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಅದು ಬಟ್ಟೆಯಿಂದ ಹೊರಗಡೆ ಬರಬಾರ್ದು ಮೊಳಕೆ, ಬಟ್ಟೆ ಒಳಗಡೆನೆ ಇರುವಾಗ ನಾವು ತೆಗೆದು ಬಿಡಬೇಕು. ಅದು ಬಟ್ಟೆಯಿಂದ ಆಚೆ ಬಂತು ಅಂತಂದ್ರೆ ಏನಾಗತ್ತೆ ಅಂದ್ರೆ, ನಾವು ತೆಗೆದು ಅದನ್ನ ನೆಡುವಾಗ ಮೊಳಕೆ ಮುರಿದು ಹೋಯ್ತು ಅಂತಂದ್ರೆ ಗಿಡ ಹಾಳಾಗ್ಬಿಡತ್ತೆ. ಅದಕ್ಕೆ ಬಟ್ಟೆ ಒಳಿಂದ ಆಚೆ ಬರ್ದಿರೋ ತರ ನೋಡ್ಕೋಬೇಕು, ನಾವು ಓಪನ್ ಮಾಡಿ ಇಟ್ಬಿಡ್ಬೇಕು. ಚಿಕ್ಕದಾಗಿ ಮೊಳಕೆ ಬರಕ್ ಸ್ಟಾರ್ಟ್ ಆಗಿದ್ದೇನೆ, ಓಪನ್ ಮಾಡಿಬಿಡ್ಬೇಕು.
ಇವಾಗ ಬೆಳಿಗ್ಗೆ ನಾನು ಈ ಬೀಜ ಎಲ್ಲ ನೆನೆಸಿಟ್ಟಿದ್ನಲ್ಲ, ಬಟ್ಟೆಲಿ ಕಟ್ಬಿಟ್ಟು ಅದನ್ನ ತೆಗೆದು ಎತ್ತಿಟ್ಟಿರ್ತೀನಿ. ನಾನು ಸೀಡ್ಸ್ನ ನೀರಲ್ಲಿ ಹಾಕಿ, ಬಟ್ಟೆಲಿ ಕಟ್ಬಿಟ್ಟು ನೀರಲ್ಲಿ ಹಾಕಿ ತೋರಿಸಿದ್ನಲ್ವ, ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತೇಳಿ. ಇದು ಬಟ್ಟೆಯಿಂದ ಹೊರಗಡೆ ಬಂದಿಲ್ಲ, ಇಲ್ಲೇ ಮೊಳಕೆ ಬಂದ್ಕೊಂಡಿದೆ. ಈಗ ಇದನ್ನು ಮಣ್ಣಿಗೆ ಹಾಕೋಣ. ಕೆಳಗಡೆ ಬೀಳಬಾರ್ದು ಅಂತೇಳಿ ನಾನಿಲ್ಲಿ ಒಣಗದಂಥ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಸಸಿ ಆಗೋದಕ್ಕೆ ಅಷ್ಟೇ. ಆಮೇಲೆ ಇದನ್ನ ನಾನು ಮಣ್ಣಿಗೆ ಹಾಕ್ಬಿಡ್ತೀನಿ, ಸ್ವಲ್ಪ ದೊಡ್ಡದಾಗಿದ್ದೇನೆ. ಈಗ ಇಲ್ಲಿ ಮಣ್ಣು ಮತ್ತು ಗೊಬ್ಬರ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಂಥ ಮಣ್ಣನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಪಾಟಲ್ಲೇ ಬೆಳೆಸ್ಕೋಬಹುದು, ಇಲ್ಲ ಮಣ್ಣಲ್ಲೂ ಹಾಕ್ಬೋದು, ನಿಮ್ಮ ಇಷ್ಟ. ಹೀಗೆ ಪಾಟಲ್ಲಿ ಒಂದೊಂದೇ ಸೀಡ್ಸ್ ಅಥವಾ ಎರಡು ಹಾಕಿದರೆ ನೀವು ಪಾಟಲ್ಲೇ ಹಾಕ್ಕೋಬೋದು. ಇಲ್ಲ ಬೇಡ ಮಣ್ಣಿಗೆ ಹಾಕಬೇಕಂದ್ರೆ ಸ್ವಲ್ಪ ಸಸಿ ದೊಡ್ಡ ಆದಮೇಲೆ ಮಣ್ಣಿಗೆ ಹಾಕಿದರೆ ಇರುವೆಗಳ ಕಾಟ ಇರಲ್ಲ. ಇಲ್ಲ ಅಂದರೆ ಮೊಳಕೆ ತಿನ್ನೋದಕ್ಕೆ ಅಂತ ಇರುವೆಗಳು ಬಂದುಬಿಡುತ್ತೆ. ಇವಾಗ ಎರಡು ಪಾಟಿಗೆ ನಾನಿಲ್ಲಿ ಮಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಬೆಂಡೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಈ ಮೊಳಕೆಗೇನು ಆಗದಿರೋ ಹಾಗೆ ಕೆಳಭಾಗ ಅಷ್ಟೇ ನಾವು ಮಣ್ಣಲ್ಲಿ ಮುಚ್ಕೋಬೇಕು ಈ ರೀತಿ.
ಇದರಲ್ಲಿ ಪೂರ್ಣ ಬೆಂಡೆ ಬೀಜನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಸ್ವಲ್ಪ ದಪ್ಪ ಇರೋದ್ರಿಂದ ಸುಮ್ಮನೆ ಈ ರೀತಿ ಇಟ್ಬಿಟ್ರೆ ಸಾಕು. ಚಿಕ್ಕ ಚಿಕ್ಕ ರೌಂಡ್ ಸೀಡ್ಸ್ ಆದರೆ ಇದು ಮಾಡಬೇಕು, ಇದೆಲ್ಲ ಆದರೆ ಇಷ್ಟೇ, ಮೊಳಕೆಗೆ ಏನು ಕೂಡ ಪೆಟ್ಟಾಗಬಾರ್ದು, ಆ ರೀತಿ ಇಡಬೇಕು ನಾವು. ಇಲ್ಲಿ ನೋಡಿ ಇಟ್ಟಿದ್ದೀನಿ. ಸಸಿ ಬಂದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಅದು ದೊಡ್ಡದಾದ್ಮೇಲೆ ಯಾವ ಥರ ಇದೆ ಅಂತೇಳಿ. ಹಾಗೆ ನೋಡಿ ಮೊಗೆ ಬೀಜ ಕೂಡ ಮೊಳಕೆ ಬಂದಿದೆ. ತರಕಾರಿ ಸಸಿಯನ್ನು ನೀವು ಈ ರೀತಿ ಬೀಜಗಳನ್ನು ಮೊಳಕೆ ಬರೆಸಿ ಮಣ್ಣಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ಹಾಗೆಯೇ ನೀವು ಮಣ್ಣಲ್ಲಿ ಹಾಕಿದಾಗ ಯಾವುದು ಟೊಳ್ಳು ಯಾವ್ದು ಚೆನ್ನಾಗಿದೆ ಅಂತ ಕೂಡ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಸಸಿ ಬಂದಿದ್ದನ್ನು ನಾವು ನೆಟ್ಟಿರ್ತೀವಲ್ವ, ಆವಾಗ ಚೆನ್ನಾಗಿ ಬರುತ್ತೆ. ಈಗ ಸುಮ್ಮನೆ ನಾವು ಸೀಡ್ಸ್ನ ಹಾಕಿಬಿಟ್ರೆ ಚೆನ್ನಾಗಿ ಬರಲ್ಲ. ಮತ್ತು ನಾವು ಈ ಥರ ಸೀಡ್ಸ್ ಹಾಕಿದಾಗ ಇದ್ರ ಮೇಲೆ ಬರಿಬೇಕು, ಇದು ಯಾವುದು, ಇದು ಬೆಂಡೆ, ಇದು ಮೊಗೆ, ಇದೆಲ್ಲ ಏನೇನು ಹೀರೆ ಬೀಜ ಏನೇನು ಹಾಕಿದ್ದೀನೋ ಅದರ ಹೆಸರು ಬರೆದ್ಬಿಟ್ರೆ ನಮಗೆ ಯಾವ ಗಿಡ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಯಾವ ಗಿಡ ಅಂತ ಕೆಲವೊಮ್ಮೆ ಅದು ಚಿಕ್ಕದಾಗಿ ಬರುವಾಗ ಗೊತ್ತಾಗೋದಿಲ್ಲ. ಆಮೇಲೆ ನೀವು ಪಾಟಲ್ಲೇನು ಬೆಳ್ಕೋಬೋದು ಅಥವಾ ಪಾಟ್ ಚೇಂಜ್ ಮಾಡ್ಕೋಬೋದು, ಇಲ್ಲ ಮಣ್ಣಿಗೆ ಹಾಕ್ಕೋಬೋದು, ಹೇಗೆ ಬೇಕಾದರೂ ಮಾಡ್ಬೋದು. ಸಸಿ ಸ್ವಲ್ಪ ದೊಡ್ಡದಾಗಿ ಬಂದಮೇಲೆ, ನಾನು ಸಸಿ ಬಂದಮೇಲೆ ಕೂಡ ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.